ನಮಸ್ಕಾರ. ಇಂದು ನಾವು ಪ್ರಕೃತಿಯ ಕೆಲವು ಆಯ್ಕೆಯ ಮಾರ್ಗಗಳನ್ನು ಕುರಿತಾಗಿ ತಿಳ್ಕೊಳ್ಳೋಣ. ಇಂದಿನ ನಮ್ಮ ವಿಚಾರ ಆರು ತೋಳಿನ ಅಚ್ಚರಿ, ನಿಸರ್ಗದ ಆಯ್ಕೆ. ನಿಸರ್ಗ ನೂರಾರು ಬಗೆಯ ಮನುಷ್ಯ ವರ್ಣಿಸಲು ಸಾಧ್ಯವಾಗುವ ಹಾಗೆಯೇ ಸಾಧ್ಯ ಆಗದೇ ಇರತಕ್ಕಂಥ ಆಕಾರಗಳನ್ನ ನಿರ್ಮಾಣ ಮಾಡಿದೆ. ಮನುಷ್ಯ ಆದಷ್ಟು ಕ್ರಮಬದ್ಧವಾದ ಜ್ಯಾಮಿತೀಯ ಆಕಾರಗಳನ್ನ ಎರಡು ಮತ್ತು ಮೂರು ಆಯಾಮಗಳಲ್ಲಿ ನಿರ್ಮಾಣ ಮಾಡ್ತಾರೆ. ವರ್ತುಲ, ತ್ರಿಕೋನ, ಆಯತ, ಚೌಕ, ಬಹುಭುಜಗಳು ಹಾಗೆಯೇ ಇಂಥ ಮುಂತಾದ ಆಕಾರಗಳು ಮನುಷ್ಯ ಎರಡು ಆಯಾಮಗಳಲ್ಲಿ ನಿರ್ಮಿಸತಕ್ಕಂಥ ಆಕೃತಿಗಳಾದ್ರೆ, ಘನ, ಸಿಲಿಂಡರ್, ಗೋಳ, ಪಿರಮಿಡ್, ಬಹು ಸಮತಲಗಳ ಘನಗಳು ಮೂರು ಆಯಾಮಗಳಲ್ಲಿ ಮನುಷ್ಯ ನಿರ್ಮಿಸತಕ್ಕಂಥ ಕ್ರಮಬದ್ಧವಾದಂತಹ ಆಕೃತಿಗಳಾಗಿದೆ. ಇವೆಲ್ಲವುಗಳ ಪೈಕಿ ಆರು ತೋಳಿನ ಆಕೃತಿ ನಿಸರ್ಗ ಅಳವಡಿಸಿಕೊಂಡಿರ್ತಕ್ಕಂಥ ಅತ್ಯಂತ ಯಶಸ್ವಿಯಾದಂಥ ಆಕಾರ ಆಗಿದೆ. ಹೂಗಳು, ಜೇನುಗೂಡುಗಳು ಸೇರಿದಂತೆ ಆರು ತೋಳಿನ ಆಕಾರಕ್ಕೆ ಅಂದ್ರೆ ಷಡ್ಭುಜಕ್ಕೆ ನಮಗೆ ನಿಸರ್ಗದಲ್ಲಿ ನೂರಾರು ಉದಾಹರಣೆಗಳು ಸಿಗ್ತವೆ. ಇದಕ್ಕೆ ಏನ್ ಕಾರಣ ಇರಬಹುದು ಅಂತಕ್ಕಂಥ ಹುಡುಕಾಟ ನಮ್ಮ ಇಂದಿನ ವಿಷಯ ಆಗಿದೆ. ನಿಸರ್ಗ ಯಾವಾಗಲೂ ಮಿತವ್ಯಯಕಾರಿಯಾದಂತಹ ಅತ್ಯಂತ ಕಡಿಮೆ ಸಂಪನ್ಮೂಲಗಳನ್ನು ಬೇಡ್ತಕ್ಕಂಥ ಮಾದರಿಗಳನ್ನ ಅಳವಡಿಸಿಕೊಳ್ಳುತ್ತೆ. ಆದ್ರಿಂದಲೇ ಕೊಟ್ಟ ಗಾತ್ರವನ್ನ ಕನಿಷ್ಠ ಮೇಲ್ಮೈ ಮೂಲಕ ಸಾಧಿಸ್ತಕ್ಕಂಥ ಗೋಳ ಅದರ ಆಯ್ಕೆಯಾಗಿರುತ್ತೆ. ದ್ರವದ ಹನಿ ಯಾವಾಗಲೂ ಗೋಳವೇ ಆಗಿರುತ್ತೆ. ಎರಡು ಆಯಾಮಗಳಲ್ಲಿ ವೃತ್ತ ಈ ಪಾತ್ರವನ್ನ ವಹಿಸುತ್ತೆ. ವೃತ್ತವನ್ನ ಬಿಟ್ರೆ ಕೊಟ್ಟ ಜಾಗವನ್ನ ಕನಿಷ್ಠ ಪರಿಧಿಯ ಮೂಲಕ ಅಂದ್ರೆ ಸುತ್ತಳತೆಯ ಮೂಲಕ ಮುಚ್ಚತಕ್ಕಂಥ ಎರಡು ಆಯಾಮದ ಆಕೃತಿ ಅಂತ ಹೇಳಿದ್ರೆ ಆರು ತೋಳುಗಳ ಆಕಾರ ಅಂದ್ರೆ ಷಡ್ಭುಜನೇ ಆಗಿದೆ. ಸಾಬೂನಿನ ದ್ರಾವಣವನ್ನ ಕೊಳವೆಯ ಮೂಲಕ ನಾವು ಊದಿದಾಗ ಗೋಳಾಕಾರದ ರಚನೆ ನಮಗೆ ದಕ್ಕುತ್ತೆ. ಸಾಬೂನಿನ ಗುಳ್ಳೆಯ ಮೇಲ್ಮೈಲಿರ್ತಕ್ಕಂಥ ದ್ರವದ ಅಣುಗಳು ಸುತ್ತಮುತ್ತಲಿನ ಅಣುಗಳನ್ನು ಹತ್ತಿರಕ್ಕೆ ಎಳಿತವೆ. ಹೀಗೆ ಎಳೆದುಕೊಂಡಾಗ ಕೊಟ್ಟ ಗಾತ್ರಕ್ಕೆ ಅತಿ ಕನಿಷ್ಠ ಪರಿಧಿ ಅಂದ್ರೆ ಮೇಲ್ಮೈ ಇರ್ತಕ್ಕಂಥ ಆಕಾರ ಅಂದ್ರೆ ನಮಗೆ ಗೋಳ ದಕ್ಕುತ್ತೆ. ಈ ಗೋಳಾಕಾರದ ಗುಳ್ಳೆಗಳನ್ನ ಸಮತಟ್ಟಾದ ಮೇಲ್ಮೈನಲ್ಲಿ ಇರಿಸೋದಕ್ಕೆ ಪ್ರಯತ್ನ ಮಾಡಿದ್ರೆ ಅದು ಸಣ್ಣ ಅರ್ಧ ಗೋಳದ ಆಕಾರವನ್ನು ಪಡೆಯುತ್ತೆ. ಇಂತಹ ಸಮಾನ ಗಾತ್ರದ ಗುಳ್ಳೆಗಳನ್ನ ಒಂದರ ಪಕ್ಕ ಇನ್ನೊಂದು ಹಾಗೇನೆ ಒಂದರ ಮೇಲೆ ಇನ್ನೊಂದು ಇರಿಸೋದ್ರಿಂದ ನಮಗೆ ಆ ಗುಳ್ಳೆಗಳ ಗೋಳಗಳು ನೂರ ಇಪ್ಪತ್ತು ಡಿಗ್ರಿ ಕೋನದಲ್ಲಿ ಒಂದನ್ನೊಂದು ಕತ್ತರಿಸ್ತವೆ. ಇಂಥ ಜೋಡಣೆಯಿಂದ ನಮಗೆ ಆರು ಭುಜಗಳ ಆರು ತೋಳಿನ ಆಕಾರ ಅಂದ್ರೆ ಷಡ್ಭುಜ ದಕ್ತದೆ. ಷಡ್ಭುಜದ ಆಕೃತಿನಲ್ಲಿ ಆರು ತೋಳುಗಳಿದ್ದು ಅದರ ಆಂತರಿಕ ಕೋನದ ಒಟ್ಟು ಮೊತ್ತ ಅಂದ್ರೆ internal degree, total internal angles ಏಳ್ನೂರ ಇಪ್ಪತ್ತು ಡಿಗ್ರಿಗಳಾಗಿರುತ್ತೆ. ಷಡ್ಭುಜದಲ್ಲಿ ಜಾಗವನ್ನ ವ್ಯರ್ಥ ಮಾಡದೆ ಸಮತಳವನ್ನ ಸಮಾನ ಗಾತ್ರದ ಘಟಕಗಳಿಂದ ತುಂಬಿಸೋದಕ್ಕೆ ಸಾಧ್ಯ. ಇದಲ್ಲದೆ ಆರು ತೋಳಿನ ಆಕಾರ ಹೊರಗಿನ ಬಲಗಳು ಅದರ ಮೇಲೆ ಬಂದಾಗಲೂ ಕೂಡ ಅದು ತ್ರಿಕೋನದಂತೆ ಇತರ ಆಕಾರಗಳಿಗಿಂತ ಹೆಚ್ಚು ಸ್ಥಿರವಾಗಿರ್ತದೆ. ಇದು ಯಾಕಾಗುತ್ತೆ ಅಂತ ಹೇಳಿದ್ರೆ ಈ ಷಡ್ಭುಜ ಆಕೃತಿಯಲ್ಲಿ ಅಂದ್ರೆ ಆರು ತೋಳಿನ ಆಕೃತಿಯಲ್ಲಿ ಆರು ಎರಡು ತೋಳುಗಳ ಸಮ ಇರ್ತಕ್ಕಂಥ ತ್ರಿಕೋನಗಳು ಇರ್ತವೆ. ಈ ಅನುಕೂಲಗಳಿಂದಾಗಿ ಆರು ತೋಳಿನ ಆಕಾರ ನಿಸರ್ಗದಲ್ಲಿ ವ್ಯಾಪಕವಾಗಿ ಅಳವಡಿಸಲ್ಪಟ್ಟಿದೆ. ಜೇನು ಹುಳುಗಳು ಮೇಣದಿಂದ ತಮ್ಮ ಗೂಡನ್ನ ಮಾಡ್ತವೆ. ಇದಕ್ಕೆ ಗರಿಷ್ಠ ಜಾಗ ಮತ್ತು ಕನಿಷ್ಠ ಪರಿಧಿಯ ಆಕಾರದ ಅಗತ್ಯ ಇದೆ. ಗೋಳ ಅಥವಾ ವರ್ತುಲ ಇದಕ್ಕೆ ಸೂಕ್ತವಾದ ಆಕಾರ ಆದರೂ ಕೂಡ ವಕ್ರತೆ ಮತ್ತು ಇತರ ವ್ಯಾವಹಾರಿಕ ಕಾರಣಗಳಿಂದ ಆರು ತೋಳುಗಳ ಅಂದ್ರೆ ಷಡ್ಭುಜದ ಆಕಾರ ವೃತ್ತಕ್ಕಿಂತಲೂ ಹೆಚ್ಚು ಪ್ರಾಶಸ್ತ್ಯವನ್ನ ಹೊಂದಿದೆ. ಜೇನು ಹುಳುಗಳು ಮೊದಲು ವೃತ್ತವನ್ನು ಮಾಡ್ಕೊಳ್ತವೆ, ನಂತರ ಅದನ್ನ ಆರು ತೋಳಿನ ಅಂದ್ರೆ ಷಡ್ಭುಜಾಕೃತಿಗೆ ಬದಲಿಸ್ತವೆ. ಜೇನುನೊಣಗಳು ಸೇರಿದಂತೆ ಹಲವು ಕೀಟಗಳು ಕೂಡ ಷಡ್ಭುಜಾಕಾರದ ಕಣ್ಣುಗಳನ್ನ ಹೊಂದಿದ್ದಾವೆ. ಈ ಆಕಾರದ ಕಣ್ಣುಗಳಲ್ಲಿ ಗರಿಷ್ಠ ಬೆಳಕಿನ ಸಂವೇದನಾ ಪ್ರದೇಶ ಮತ್ತು ಕನಿಷ್ಠ ಮೇಲ್ಮೈ ಇದ್ದು ಗರಿಷ್ಠ ಪ್ರಮಾಣದ ಬೆಳಕು ಕಣ್ಣುಗಳಿಗೆ ಪ್ರವೇಶ ಆಗೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತದೆ. ಇದು ಉತ್ತಮ ನೋಟವನ್ನು ಕೂಡ ಒದಗಿಸ್ತದೆ. ಮಾನವನ ಕಣ್ಣುಗಳಲ್ಲಿ ಕೂಡ ಷಡ್ಭುಜದ ಆಕಾರ ಆಕೃತಿಯ ಆಕಾರದ ಬೆಳಕಿನ ಗ್ರಾಹಕಗಳು ಇದ್ದಾವೆ. ನೀರಿನ ಅಣುಗಳು ಗಟ್ಟಿಯಾಗಿ ಮಂಜಿನ ಚಕ್ಕೆಗಳಾದಾಗ ಷಡ್ಭುಜಾಕೃತಿಯ ಅಂದ್ರೆ ಆರು ತೋಳಿನ ಆಕಾರವನ್ನು ಕಾಣ್ತವೆ. ಕೆಲವೊಮ್ಮೆ ಎರಡು ಚುಕ್ಕಿಗಳು ಒಂದಾಗಿ ಹನ್ನೆರಡು ತೋಳುಗಳ ಆಕಾರ ಕೂಡ ಉಂಟಾಗ್ತದೆ. ಅಣುಮಟ್ಟದಲ್ಲಿಯೂ ಕೂಡ ಷಡ್ಭುಜಾಕೃತಿ ಅಂದ್ರೆ ಆರು ತೋಳಿನ ಆಕಾರ ತನ್ನ ಇರುವನ್ನ ಸಾಬೀತುಪಡಿಸಿದೆ. ಇಂಗಾಲದ ವಿಶೇಷವಾದ ಗ್ರಾಫಿನ ಅಣುಮಟ್ಟದ ಪದರಗಳಲ್ಲಿ ಇಂಗಾಲದ ಅಣುಗಳನ್ನು ಷಡ್ಭುಜಾಕೃತಿನಲ್ಲಿ ಜೋಡಿಸಲಾಗುತ್ತದೆ. ಸುಗಂಧ ಸಾವಯವ ವಸ್ತುವಾದಂತಹ ಬೆಂಜಮಿನ್ ಆರು ಇಂಗಾಲದ ಪರಮಾಣುಗಳನ್ನು ಹೊಂದಿರತಕ್ಕಂಥ ಇಂಗಾಲ ಮತ್ತು ಜಲಜನಕದ ಒಂದು ಉಂಗುರದ ರಚನೆ ಆಗಿದೆ. ಕಡಲಾಮೆಗಳ ಚಿಪ್ಪುಗಳು ಗಟ್ಟಿಯಾಗಿ ಸ್ಥಿರವಾಗಿರೋದಕ್ಕೆ ಆರು ತೋಳಿನ ಆಕೃತಿ ಅಂದ್ರೆ ಷಡ್ಭುಜಾಕೃತಿ ನೆರವಿಗೆ ಬರುತ್ತೆ. ನಿಸರ್ಗವನ್ನು ಗಮನಿಸಿ ಮನುಷ್ಯ ಕೂಡ ಹಲವು ಕಡೆ ಆರು ತೋಳಿನ ರಚನೆಯನ್ನ ಅಳವಡಿಸಿಕೊಂಡಿದ್ದಾನೆ. ಷಡ್ಭುಜೀಯ ರಚನೆಗಳು ಅಂದ್ರೆ ಆರು ತೋಳಿನ ರಚನೆಗಳು ತೂಕದಲ್ಲಿ ಹಗುರಾಗಿದ್ದು ಹೊರಗಿನ ಬಲಗಳು ಬಿದ್ದಾಗಲೂ ಕೂಡ ಅವು ತಮ್ಮ ಆಕಾರವನ್ನು ಉಳಿಸಿಕೊಂಡು ಹೆಚ್ಚು ದೃಢವಾಗಿರ್ತವೆ. ಇದರಿಂದಾಗಿನೇ ರಾಕೆಟ್ಗಳು ಮತ್ತು ವಿಮಾನಗಳಲ್ಲಿ ವಿವಿಧ ರೀತಿಯ ರಚನೆಗಳನ್ನು ನಿರ್ಮಿಸೋದಕ್ಕೆ ಈ ಆಕಾರವನ್ನ ಬಳಸಿಕೊಳ್ಳಲಾಗುತ್ತೆ. ವಿಮಾನದ ರೆಕ್ಕೆಗಳು ಸಮತಲ ಲೋಹದ ಲೋಹದ ಹಾಳೆಗಳ ನಡುವೆ ಷಡ್ಭುಜೀಯವಾದಂತಹ ರಚನೆಯನ್ನ ಹೊಂದಿರ್ತವೆ. ಇದರಿಂದ ಬಾಗೋದಕ್ಕೆ ಸುಲಭವಾದ ಆದರೆ ಗಟ್ಟಿಯಾದಂತಹ ರಚನೆ ನಮಗೆ ದಕ್ಕುತ್ತೆ. ಕೊನೆಯದಾಗಿ ಈಗ ವಿಶ್ವದ ಗುಟ್ಟುಗಳನ್ನು ಒಂದೊಂದಾಗಿ ರಟ್ಟು ಮಾಡ್ತಾ ವಿಶ್ವದ ಕೊನೆಯ ಅಂಚಿನತ್ತ ಕಣ್ಣು ಹಾಯಿಸಿರ್ತಕ್ಕಂಥ ಜೇಮ್ಸ್ ವೆಬ್ ದೂರದರ್ಶಕದಲ್ಲಿ ಕೂಡ ಬಂಗಾರದ ಹಾಳೆಯ ಆರು ಕನ್ನಡಿಗಳು ಷಡ್ಭುಜೀಯ ಆಕಾರದಲ್ಲಿ ಇವೆ. ಅತಿ ಹೆಚ್ಚಿನ ಬೆಳಕನ್ನು ಇವು ಒಗ್ಗೂಡಿಸುವುದಲ್ಲದೆ ಮಡಚಲು ಮತ್ತು ಬಿಚ್ಚಲು ಬಹಳ ಸುಲಭವಾಗಿದ್ದಾವೆ. ಹೀಗೆ ಷಡ್ಭುಜ ನಿಸರ್ಗ ಅಳವಡಿಸಿಕೊಂಡಿರ್ತಕ್ಕಂಥ ಅತ್ಯಂತ ಯಶಸ್ವಿ ಮತ್ತು ವ್ಯಾಪಕವಾದಂಥ ಒಂದು ಆಕಾರ ಆಗಿದೆ. ಮುಂದಿನ ವಿಡಿಯೋಗಳಲ್ಲಿ ನಾವು ಇತರ ವಿಶಿಷ್ಟ ಜ್ಯಾಮಿತಿಯ ಆಕಾರಗಳ ಬಗ್ಗೆ ತಿಳಿಯೋಣ. ವಂದನೆಗಳು.